ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಗಣೇಶ ಗೌರಿ ಹಬ್ಬ ಬರ್ತಾ ಇದೆ, ದಯವಿಟ್ಟು ಎಲ್ಲ ಚೆನ್ನಾಗಿ ಆಚರಿಸಿ. ಆ ಗಣೇಶ ತಮಗೆಲ್ಲರಿಗೂ ಶುಭ ಮತ್ತು ಲಾಭ ಕೊಡಲಿ, ನಿಮ್ಮ ಎಲ್ಲ ವಿಘ್ನಗಳನ್ನು ನಿವಾರಣೆ ಮಾಡಿ ನಿಮಗೆ ಸುಖ ಶಾಂತಿ ಕೊಡಲಿ. ಆ ತಾಯಿ ಗೌರಿ ನಿಮಗೆ ಆರೋಗ್ಯ ಮತ್ತು ನೆಮ್ಮದಿ ಕೊಡಲಿ, ಧೈರ್ಯ ಕೊಡಲಿ, ಪರಾಕ್ರಮ ಕೊಡಲಿ, ನಿಮ್ಮ ದಿನನಿತ್ಯ ಕರ್ಮಕ್ಕೆ ಶಕ್ತಿ ಕೊಡಲಿ ಅಂತ ಕೇಳ್ಕೊತಾ ಇದ್ದೀನಿ. ಈಗ ನಮಗೆ ಆಗಸ್ಟ್ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು, ಸೊ ಈ ವಾರದಲ್ಲಿ ಯಾವ ಥರ ಗ್ರಹಗತಿ ಇದೆ ಅಂತ ನೋಡೋಣ. ಈಗ ನಮಗೆ ನೋಡಿ, ಗುರು ಮಿಥುನ ರಾಶಿಯಲ್ಲಿಯೋ, ಶುಕ್ರ ಮತ್ತು ಬುಧ ಕರ್ಕದಲ್ಲಿಯೋ, ಸಿಂಹ ರಾಶಿಯಲ್ಲಿ ರವಿ ಕೇತು ಸಂಚಾರ ಮಾಡ್ತಿದೆ, ಮಂಗಳ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡ್ತಿದೆ, ರಾಹು ನಮಗೆ ಕುಂಭ ರಾಶಿಯಲ್ಲಿ ಸಂಚಾರ ಮಾಡ್ತಿದೆ, ಶನಿ ವಕ್ರೀಯವಾಗಿ ಮೀನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಇದು ಗ್ರಹಗತಿಗಳು ಈಗ ಈ ವಾರದಲ್ಲಿ ಗೋಚರಿಸುತ್ತಾ ಇರೋದು. ಇದಕ್ಕೆ ದ್ವಾದಶ ರಾಶಿಗಳ ಫಲಗಳು ಮುಂಚೆ ನಾವು ಮುಹೂರ್ತ ಭಾಗದಲ್ಲಿ ನೋಡೋಣ. ಅದು ಪಂಚಮಿ ಇಪ್ಪತ್ತೆಂಟನೇ ತಾರೀಕು ಗುರುವಾರ, ಚಿತ್ತ ನಕ್ಷತ್ರ. ನಮಗೆ ನೋಡಿ, ಈ ಚಿತ್ತ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಸಂಪತ್ತಾರೆ ಆಗುತ್ತೆ ಅಥವಾ ಪ ಮೈತ್ರ, ಪರಮ ಮೈತ್ರ, ಸಾಧಕ, ಕ್ಷೇಮ, ಈ ಇದು ಯಾರಿಗೆ ಮ್ಯಾಚ್ ಆಗುತ್ತೆ ಅಂತಂದರೆ ಅಶ್ವಿನಿ, ಕೃತಿಕಾ, ರೋಹಿಣಿ, ಆರಿದ್ರ, ಪುಷ್ಯ, ಮಘ, ಉತ್ತರ ಫಾಲ್ಗುಣಿ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಶ್ರವಣ, ಶತಭಿಷ ಮತ್ತು ಉತ್ತರ ಭಾದ್ರ. ಈ ನಕ್ಷತ್ರದವರು ಶುಭ ಕಾರ್ಯಗಳನ್ನ ಮಾಡ್ಕೋಬೋದು. ಸೊ ಹಾಗಾಗಿ ನಿಮಗೆ ಒಂದು ದಿನ ಸಿಗ್ತಾ ಇದೆ. ಇನ್ನು ಆಮೇಲೆ ನಂತರ ನೆಕ್ಸ್ಟ್ ಮುಂದಿನ ವಾರದಲ್ಲಿ ಯಾವ ದಿನ ಬರುತ್ತೆ ಅಂತ ನೋಡೋಣ. ಸಿಂಹರಾಶಿ. ಸಿಂಹರಾಶಿಯಲ್ಲಿಯೇ ರವಿಕೇತು ಇರೋದ್ರಿಂದ ಕೇತು ಪರಿಹಾರ ಅಗತ್ಯ. ಗಣೇಶನ ಆರಾಧನೆ ಚೆನ್ನಾಗಿ ಮಾಡಿ, ಹಬ್ಬವೇ ಪರಿಹಾರ ಉಪಯೋಗಿಸ್ಕೊಳ್ಳಿ, ಶುಭ ಲಾಭ ಖಂಡಿತ ಸಿಗುತ್ತೆ. ಯಾವ ಕೆಲಸ ನಿಧಾನ ಆಗ್ತಾ ಇದೆ, ಆದ್ದರಿಂದ ನಾವು ವಿಘ್ನಗಳಿಂದ ನಿವಾರಣೆ ಪಡಿಬೋದು. ಗಣೇಶನ ಆರಾಧನೆ ಮಾಡಿ, ಬೀದಿ ನಾಯಿಗೆ ಆಹಾರ ಕೊಡಿ, ಗಣೇಶನ ಅಷ್ಟೋತ್ತರಗಳು ಹೇಳಿ, ಅದರಿಂದ ಖಂಡಿತ ಲಾಭ ಇದೆ. ಎರಡನೇ ಮನೆ ಕುಜ ನಿಮಗೆ ನೋಡಿ, ಕುಜ ನಿಮಗೆ ಹಣಕಾಸು ಏನು ತೊಂದರೆ ಮಾಡದೇ ಇರ್ಬೋದು, ಆದರೆ ನಿಮ್ಮ ಮಾತಿನಿಂದ ನಿಷ್ಠುರಗಳಾಗ್ತಾರೆ. ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಇನ್ನು ಸಪ್ತಮದಲ್ಲಿ ರಾಹು ಇದೆ, ಗುರು ದೃಷ್ಟಿ ಹನ್ನೊಂದನೇ ಮನೆಯಿಂದ ಇದೆ, ಅದು ನಿಮ್ಗೆ ಒಳ್ಳೆ ರಾಹುವಿಂದ ಅಂತ ನೆಗೆಟಿವ್ ಇಲ್ಲ. ಬಟ್ ಆದರೂ ಪತಿ ಪತ್ನಿಯಲ್ಲಿ ಏನಾದರೂ ಡೌಟ್ ಕ್ರಿಯೇಟ್ ಮಾಡ್ಬೋದು, ಅಥವಾ ಬಿಸ್ನೆಸ್ ಪಾರ್ಟ್ನರಲ್ಲಿ ಏನಾದರೂ ಡೌಟ್ ಕ್ರಿಯೇಟ್ ಮಾಡೋಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಗೌರಿ ಹಬ್ಬನೇ ಚೆನ್ನಾಗಿ ಆಚರಿಸೋದ್ರಿಂದ ರಾಹು ಪರಿಹಾರ ಆಗುತ್ತೆ. ಹೆಣ್ಮಕ್ಳಿಗೆ ಏನಾದರೂ ದಾನ ಮಾಡೋದ್ರಿಂದ ಕೂಡ ಖಂಡಿತ ಪರಿಹಾರ ಆಗುತ್ತೆ. ನಂತರ ನೋಡಿ, ಹನ್ನೊಂದನೇ ಮನೆಯಲ್ಲಿ ನಿಮಗೆ ಗುರು ಇರೋದ್ರಿಂದ ಅದು ರಾಹು ಮೇಲೆ ದೃಷ್ಟಿ ಹಾಕಿದೆ, ಹಾಗಾಗಿ ನಿಮಗೆ ರಕ್ಷಣೆ ಅಂತೂ ಚೆನ್ನಾಗೇ ಇದೆ. ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಿಂಹರಾಶಿಯವರಿಗೆ ಒಳ್ಳೆಯದಾಗಲಿ. ಕನ್ಯಾ ರಾಶಿ ನೋಡಿ, ಕನ್ಯಾ ರಾಶಿಯವರಿಗೆ ನಿಮ್ಮಲ್ಲಿ ಕುಜ ಸ್ಥಿತನಾಗಿದ್ದಾನೆ. ಕೋಪತಾಪ ಜಾಸ್ತಿ ಬರುತ್ತೆ. ಮತ್ತೆ ಕೋಪತಾಪ ಯಾಕೆ ಬರ್ತಾ ಇದೆ ಅಂದರೆ ಕೆಲಸ ಆಗ್ತಾ ಇಲ್ಲ ಅಂತ, ನಿಮ್ಮ ಕೆಲಸ ಅನ್ಕೊಂಡಿದ್ದ ಕೆಲಸ ಆಗ್ತಾ ಇಲ್ಲ ಅನ್ನೋದು. ಈ ವಾರದಲ್ಲಿ ಏನಾಯಿತು, ಹನ್ನೆರಡನೇ ಮನೆಯಲ್ಲಿ ಸೂರ್ಯ ಕೇತು ಕಾಂಬಿನೇಷನ್ ಆಯಿತು. ಸೊ ಇವಾಗ ನಿಮಗೆ ಕಣ್ಣುರಿ ಬರೋದು, ಕಣ್ಣೋವು ಬರೋದು, ಅಥವಾ ಆರೋಗ್ಯದಲ್ಲಿ ಕಾನ್ಫಿಡೆನ್ಸ್ ಸ್ವಲ್ಪ ಕಡಿಮೆ ಆಗುತ್ತೆ ಅಂತ ಸೂರ್ಯ ಯಾವಾಗ ಹನ್ನೆರಡನೇ ಮನೆ ಬರುತ್ತೆ. ಆದರೆ ಹನ್ನೆರಡನೇ ಮನೆ ಅಧಿಪತಿನೇ ಅವನಾಗಿರೋದ್ರಿಂದ ನಿಮ್ಗೆ ಅಂಥ ನೆಗೆಟಿವ್ ರಿಸಲ್ಟೇ ಕೊಡಬೇಕಂತೇನಿಲ್ಲ. ಸೊ ಒಂಥರ ಹನ್ನೆರಡನೇ ಮನೆ ಅಧಿಪತಿ ಹನ್ನೆರಡರಲ್ಲೇ ಇರೋದ್ರಿಂದ ನೆಗೆಟಿವ್ ಜಾಸ್ತಿ ಇರಲ್ಲ, ಬಟ್ ಆದರೂ ಈ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ನೋಡಿ, ಬುಧ ಶುಕ್ರರು ಇಬ್ಬರು ಹನ್ನೊಂದನೇ ಮನೆಯಲ್ಲಿದ್ದಾರೆ. ಹಣಕಾಸು ಚಿಂತೆ ಇಲ್ಲ, ಸಾಮರಸ್ಯಕ್ಕೆ ಯೋಚನೆ ಇಲ್ಲ, ನಿಮಗೆ ವ್ಯಾಪಾರ ವ್ಯವಹಾರಗಳೇ ಚೆನ್ನಾಗಿದೆ. ಕರ್ಮದ ಸ್ಥಾನಾಧಿಪತಿನೂ ಹನ್ನೊಂದನೇ ಮನೆಯಲ್ಲಿ ಬುಧನಾಗಿರೋದ್ರಿಂದ, ಶುಕ್ರನ ಜೊತೆ ಸೇರಿರೋದ್ರಿಂದ, ಇಬ್ಬರು ಮಿತ್ರರಾಗಿರೋದ್ರಿಂದ ನಿಮಗೆ ಲಾಭ ಚೆನ್ನಾಗೇ ಇದೆ ಅಂತಲೇ ಹೇಳ್ಬೋದು. ನಂತರ ನೋಡಿ, ಆರನೇ ಮನೆಯಲ್ಲಿ ರಾಹುನು ಅತ್ಯುತ್ತಮ ರಿಸಲ್ಟ್ ಕೊಡುತ್ತೆ. ಶನಿ ವಕ್ರಿ ಆಗಿರೋದು ಚೆನ್ನಾಗೇ ಇದೆ ನಿಮಗೆ. ಸೊ ಓವರ್ ಆಲ್ ಆಗಿ ತಗೊಂಡ್ರೆ ನಿಮಗೆ ಕುಜ ಶಾಂತಿ ಅಗತ್ಯ, ರವಿ ಶಾಂತಿ ಅಗತ್ಯ. ಓವರ್ ಆಲ್ ರಿಸಲ್ಟ್ ಮಾತ್ರ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕನ್ಯಾ ರಾಶಿಯವರಿಗೆ ಒಳ್ಳೆಯದಾಗಲಿ. ತುಲಾ ರಾಶಿ ನೋಡಿ, ತುಲಾ ರಾಶಿಯವರಿಗೆ ನಿಮಗೆ ಭಾಗ್ಯದಲ್ಲಿ ಗುರು ಸಂಚಾರ ನಿಮ್ಮ ರಾಶಿಯನ್ನೇ ನೋಡ್ತಾ ಇದೆ. ಬಟ್ ಇಲ್ಲಿ ಹನ್ನೆರಡನೇ ಮನೆಯಲ್ಲಿ ಕುಜ ಸಂಚಾರ ಮಾಡ್ತಾ ಇರೋದ್ರಿಂದ ಪತಿ ಪತ್ನಿಯಲ್ಲಿ ವಾಗ್ವಾದ ಆಗೋ ಚಾನ್ಸಸ್ ಇರುತ್ತೆ, ಕೋಪತಾಪ ಜಾಸ್ತಿ ಬರುವಂಥದ್ದು ಇರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂಥ ಚಾನ್ಸಸ್ ಇರುತ್ತೆ. ಕುಜಂಗೆ ಪರಿಹಾರ ಬೇಕು. ಸುಬ್ರಹ್ಮಣ್ಯನ ಅಷ್ಟೋತ್ತರ, ಓಂ ಸ್ಕಂದಾಯ ನಮಃ, ಓಂ ಗುಹಾಯ ನಮಃ, ಓಂ ಕಾರ್ತಿಕೇಯ ನಮಃ, ಓಂ ಸುಬ್ರಹ್ಮಣ್ಯಾಯ ನಮಃ, ಈ ಅಷ್ಟೋತ್ತರಗಳು ಹೇಳೋದ್ರಿಂದ ಕುಜ ಶಾಂತಿ ಆಗುತ್ತೆ. ನಂತರ ನಿಮಗೆ ಹನ್ನೊಂದು ಲಾಭಸ್ಥಾನದಲ್ಲಿ ರವಿ ಮತ್ತು ಕೇತು ಯುತಿ, ಖಂಡಿತ ಪಿತ್ರಾರ್ಜಿತ ಆಸ್ತಿಯಿಂದ ಲಾಭ, ಸರ್ಕಾರದಿಂದ ಲಾಭ, ತಂದೆಯಿಂದ ಆಶೀರ್ವಾದ ಚೆನ್ನಾಗಿ ಸಿಗುತ್ತೆ, ಅಥವಾ ತಂದೆಯಿಂದ ಲಾಭ ಚೆನ್ನಾಗಿದೆ, ನಿಮ್ಮ ಆತ್ಮಬಲ ಚೆನ್ನಾಗಿರುತ್ತೆ. ಇನ್ನು ಕರ್ಮಸ್ಥಾನದಲ್ಲಿ ಬುಧ ಶುಕ್ರರ ಯುತಿ ನೋಡಿ, ಹತ್ತನೇ ಮನೆಯಲ್ಲಿ ನಮಗೆ ಶುಕ್ರ ಅಂತ ಅಂದ್ರೆ ಸ್ಥಾನ ಪಲ್ಲಟ, ಅಂದ್ರೆ ಕೆಲಸ ಕಾರ್ಯಗಳಲ್ಲಿ ಏನಾದರೂ ಬದಲಾವಣೆ ಹೇಳುತ್ತೆ. ಬುಧ ಚೆನ್ನಾಗಿದೆ ಹತ್ತನೇ ಮನೆಯಲ್ಲಿ. ಬುಧ ಹತ್ತನೇ ಮನೆಯಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಭಾಗ್ಯಾಧಿಪ ಆಗಿ ಹನ್ನೆರಡನೇ ಮನೆ ಅಧಿಪತಿ ಆಗಿ ಕೆಲಸ ಕಾರ್ಯಗಳಲ್ಲಿ ನೋಡಿ ಶುಕ್ರ ಅಲ್ಲಿ ಬದಲಾವಣೆ ಅಂದ್ರೆ ನಿಮಗೆ ಎಸ್ಪೆಷಲಿ ತುಲಾರಾಶಿಯವರಿಗೆ ಏನಾದರೂ ಕೆಲಸದಲ್ಲಿ ಬದಲಾವಣೆ ನಿಮ್ಮ ಸಹಾಯಕ ಅಂದ್ರೆ ನಿಮ್ಮ ಅಡ್ವಾಂಟೇಜ್ ಆಗೋ ಚಾನ್ಸಸ್ ಇದೆ ಈ ವಾರದಲ್ಲಿ. ಸೊ ಅದ್ರ ಕಡೆ ಗಮನ ಹರಿಸಿ. ನಂತರ ಇನ್ನೆಲ್ಲ ಓವರ್ ಆಲ್ ತಗೊಂಡ್ರೆ ನಿಮ್ಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ತುಲಾರಾಶಿಯವರಿಗೆ ಒಳ್ಳೆಯದಾಗಲಿ. ವೃಶ್ಚಿಕ ರಾಶಿ ನೋಡಿ, ವೃಶ್ಚಿಕ ರಾಶಿಯವರಿಗೆ ಹನ್ನೊಂದನೇ ಮನೆ ಕುಜ, ರಾಶಿಯಾಧಿಪ ಹನ್ನೊಂದರಲ್ಲಿದೆ, ಅತ್ಯುತ್ತಮವಾಗಿದೆ, ಧೈರ್ಯ ಇದೆ, ಕೆಲಸ ಕಾರ್ಯಗಳಲ್ಲಿ ಹೊಸ ಹುಮ್ಮಸ್ಸಿದೆ. ರವಿ ಕೂಡ ನಿಮಗೆ ಕರ್ಮಸ್ಥಾನದಲ್ಲಿದೆ. ಸೊ ಹಾಗಾಗಿ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಚೆನ್ನಾಗಿದೆ, ಹೊಸ ಹೊಸ ಕೆಲಸ ಆಪರ್ಚುನಿಟಿ ಈ ವಾರದಲ್ಲಿ ಸಿಗುತ್ತೆ ನಿಮಗೆ. ಹೊಸ ಕೆಲಸನೂ ಸಿಗುತ್ತೆ. ಸ್ವಲ್ಪ ಇಷ್ಟು ದಿವಸ ಮಾನಸಿಕ ಒತ್ತಡ ಇತ್ತು, ಅದರಿಂದ ನಿವಾರಣೆನೂ ಆಗುತ್ತೆ. ಇನ್ನು ಭಾಗ್ಯದಲ್ಲಿ ಬುಧ ಶುಕ್ರರು ಸಂಚಾರ ಮಾಡ್ತಾ ಇದ್ರೆ ಶುಕ್ರ ಪರವಾಗಿಲ್ಲ, ಭಾಗ್ಯದಲ್ಲಿ ನಿಮಗೆ ಸಪ್ತಮಾಧಿಪತಿಯಾಗಿ ವ್ಯಾಪಾರ ವ್ಯವಹಾರದಲ್ಲಿ ಇನ್ಕಮ್ ಏನೋ ಚೆನ್ನಾಗಿ ಕೊಡ್ತಾ ಇದೆ. ಬಟ್ ಬುಧ ಭಾಗ್ಯದಲ್ಲಿ ಅಂತ ಒಳ್ಳೆ ರಿಸಲ್ಟ್ ಕೊಡಲ್ಲ, ಆ ಬರೋ ದುಡ್ಡು ಹಂಗೆ ಖರ್ಚು ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ನಮಗೆ ಪರಿಹಾರ ಬೇಕಾಗಿರೋದು ಬುಧಂಗೆ. ಸೋದರ ಮಾವನ್ಗೆ ಈ ಹಬ್ಬದ ದಿವಸ ಏನಾದರೂ ಹಸಿರು ವಸ್ತ್ರ ದಾನ ಮಾಡಿ, ಇಲ್ಲ ಅಂತಂದ್ರೆ ಸ್ಕೂಲ್ ಹೋಗೋ ಮಕ್ಕಳಿಗೆ ಸ್ಟೇಷನರಿ ಐಟಮ್ ಕೊಡ್ಸೋದಾಗಲಿ, ಬುಕ್ ಆಗಲಿ, ಜಾಮೆಟ್ರಿ ಬಾಕ್ಸ್ ಕೊಡ್ಸೋದ್ರಿಂದ ಖಂಡಿತ ಪರಿಹಾರ ಆಗುತ್ತೆ. ನಂತರ ನಮಗೆ ಈಗ ರಾಹು ತಗೊಳ್ಳಿ, ನಾಲ್ಕನೇ ಮನೆಯಲ್ಲಿದೆ, ಕೆಲಸ ಕಾರ್ಯಗಳು ಚೆನ್ನಾಗಿದೆ, ಆದರೆ ತಾಯಿ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅದಕ್ಕೆ ರಾಹುಗಾಗಿ ಗೌರಿ ಹಬ್ಬನ ಹಬ್ಬನ ಚೆನ್ನಾಗಿ ಆಚರಿಸಿ ಒಂದು ಸಣ್ಣ ಸಣ್ಣ ಹೆಣ್ಮಕ್ಳಿಗೆ ಏನಾದರೂ ಮೇಕಪ್ ಕಿಟ್ ಕೊಡ್ಸೋದ್ರಿಂದ ಕೂಡ ರಾಹು ಪರಿಹಾರ ಆಗುತ್ತೆ. ಪಂಚಮದಲ್ಲಿ ಶನಿ ನಿಮಗೆ ಪರಿಹಾರ ಬೇಕು, ಯಾಕಂದರೆ ಐದನೇ ಮನೆ ಶನಿ ಮಕ್ಕಳಿಂದ ವಿರೋಧ ಅಥವಾ ಮಕ್ಕಳಿಂದ ಮಕ್ಕಳಿಗೆ ಸ್ವಲ್ಪ ಜಡಸ್ಸು ಅಥವಾ ನಿಧಾನ ಆಗ್ಬೋದು, ಮಕ್ಕಳು ಸೋಂಬೇರಿಗಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಶನಿ ಶಾಂತಿ ಅಗತ್ಯ. ನಿಮ್ಮದೇ ಹೆಚ್ಚಿನ ವಿದ್ಯಾಭ್ಯಾಸ ಇದ್ದರೆ ಅದು ನಿಧಾನ ಆಗುತ್ತೆ. ಹಾಗಾಗಿ ಶನಿ ಶಾಂತಿ ಅಗತ್ಯ ಇದೆ. ಶನಿಗೋಸ್ಕರ ನೀವು ನೀಲಾಂಜನ ಸಮಾಭಾಸಂ ರವಿಪುತ್ರೇಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ ಈ ಶ್ಲೋಕಗಳು ಮಂತ್ರಗಳು ಹೇಳ್ಕೊಳ್ಳೋದ್ರಿಂದ ಕೂಡ ನಿಮ್ಗೆ ಅನುಕೂಲಗಳಾಗುತ್ತೆ. ಈಗ ನಿಮಗೆ ಓವರ್ ಆಲ್ ತಗೊಂಡ್ರೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಮಾಡಿ ಈ ಹಬ್ಬಗಳನ್ನ ಚೆನ್ನಾಗಿ ಆಚರಿಸ್ಕೊಂಡಿರೋದು ಗೌರಿ ಗಣೇಶನ್ನ ನಿಮ್ಗೆ ಖಂಡಿತ ಲಾಭದಾಯಕವಾಗಿರುತ್ತೆ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸ್ನೇಹಿತರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇದರಿಂದ ಅವ್ರಿಗೂ ಒಳ್ಳೆಯದಾಗುತ್ತೆ, ನನಗೂ ಹೊಸ ಉತ್ಸಾಹ ಬರುತ್ತೆ. ಗೌರಿ ಗಣೇಶ ಹಬ್ಬನ ಎಲ್ಲ ವೀಕ್ಷಕರು ಸಂತೋಷದಿಂದ ಆಚರಿಸಿ ಆ ಭಗವಂತ ಗಣೇಶ ಮತ್ತು ತಾಯಿ ಗೌರಿ ನಿಮಗೆ ಎಲ್ಲ ಸಮೃದ್ಧಿ, ಸುಖ, ಶಾಂತಿ, ಶುಭ ಲಾಭಗಳನ್ನು ಕೊಡಲಿ ಅಂತ ಕೇಳ್ಕೊತೀನಿ. ಒಳ್ಳೆಯದಾಗಲಿ. ಧನ್ಯವಾದಗಳು.